ಎಲ್ಲ ರೈತರಿಗೆ ನನ್ನ ಯೂಟ್ಯೂಬ್ ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ, ಇವತ್ತ ರೈತರಿಗೆ ಹೆಲ್ಪ್ ಮಾಡಿ ತಮ್ಮ ಬೆಳೆಗಳಲ್ಲಿ ಫರ್ಟಿಲೈಸರ್ ಯೂಸ್ ಏನ್ ಮಾಡ್ತಾರಲ್ರಿ, ಅದನ್ನ 50% ಹೆಂಗ್ ಇಳಿಸೋದಂತ ಒಂದು ಹೊಸ ಅಂದ್ರ ಸಂಶೋಧನೆ ಅಂತ ಹೇಳಂಗಿಲ್ಲ, ಹೊಸದೊಂದು ಏನೋ ಸರ್ಚ್ ಮಾಡಿ ನಿಮ್ ಮುಂದೆ ತಂದಿಡ್ಬೇಕಂತ ಇವತ್ತು ನಾನು ಬಂದೀನ್ರಿ. ಸೊ ಈ ವಿಡಿಯೋನ ಲಾಸ್ಟ್ ತನಕ ನೋಡ್ರಿ, ಯೂಸ್ಫುಲ್ ಇದ್ದವ್ರಿಗೆ ಶೇರ್ ಮಾಡ್ರಿ. ಹಂಗ ನಿಮ್ಗೇನ್ರ ಇದು ಯೂಸ್ಫುಲ್ ಅನ್ಸಿರ ಅದನ್ನ ಶೇರ್ ಮಾಡ್ಕೋರಿ ಎಲ್ಲರಿಗೂ, ಆಮೇಲೆ ನೀವು ಅಳವಡಿಸ್ಕೋರಿ. ಸೊ ಜಾಸ್ತಿ ಟೈಮ್ ಅಲ್ಲದೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣಂತ್ರಿ. ಮೊದಲಿಗೆ ಇವತ್ತ ತಿಂಗಳ ಕೊನೆ ಅಂದ್ರೆ ಕೊನೆ ತಿಂಗಳು ಮುಗಿದು ಇವತ್ತ ಜನವರಿ 1 ರೀ. ಸೊ ಇಲ್ಲಿಂದ 12 ತಿಂಗಳ ನಾವು ಅಗ್ರಿಕಲ್ಚರ್ನ ಹೆಂಗ್ ಡೆವಲಪ್ಮೆಂಟ್ ಮಾಡೋಣ ಅಂತೇಳಿ ಹೊಸ ಹೊಸ ರಿಸರ್ಚ್ಗಳನ್ನ ಮಾಡ್ಕೊಂತ ಹೋಗೋಣಂತ. ಸೊ ಇವತ್ತಿನ ವಿಡಿಯೋ ಎದ್ರ ಬಗ್ಗೆ ಅಂದ್ರೆ ELECTROCULTURE farming ಅಂತೇಳಿ. ಇದ್ರೊಳಗೆ ಏನಪ್ಪಾ ಅಂದ್ರ ವಾತಾವರಣದಲ್ಲಿರುವ ವಿದ್ಯುತ್ ಕಾಂತೀಯ ಏನು ಇರ್ತಾವಲ್ರಿ ಕಣಗಳು, ಅದನ್ನ ಬಳಸ್ಕೊಂಡು ವಿದ್ಯುತ್ ತಯಾರು ಮಾಡಿ ನಮ್ಮ ನೆಲದಲ್ಲಿ ಬಿಟ್ಕೊಂಡ ಈ ಸಸ್ಯಗಳ ಬೆಳವಣಿಗೆಗೆ ಏನ್ ಬೇಕಲ್ಲ ಪೋಷಕಾಂಶಗಳನ್ನ ಅದನ್ನ ನೆಲದಲ್ಲಿನ ಏನು ಪೋಷಕಾಂಶಗಳು ಇರ್ತಾವಲ್ಲ ಇದನ್ನ ಗಿಡಗಳಿಗೆ ಸಪ್ಲೈ ಮಾಡುವಂತ ಕೆಲಸ ಮಾಡು ಒಂದು ಡಿವೈಸ್ನ ನಾನು ರೆಡಿ ಮಾಡ್ಕೊಂಡಿನಿ. ಸೊ ಇದನ್ನ ಆಲ್ಮೋಸ್ಟ್ ಅಮೇರಿಕಾ ಹೊರದೇಶಗಳ ಇದನ್ನ ಯೂಸ್ ಮಾಡ್ಕೋತಾರ್ರಿ. ಸೊ ನಮ್ ಕಡೆನೂ ಜಾಸ್ತಿ ಜನ ಯೂಸ್ ಮಾಡ್ಕೊಳತ್ತ ಇಲ್ಲ ಇದನ್ನ, ಸ್ವಲ್ಪ ಜನ ಅಷ್ಟೇ ಅಂದ್ರೆ ಯಾರಿಗೆ ಗೊತ್ತೈತಾರಲ್ಲ ಅವ್ರ ಯೂಸ್ ಮಾಡ್ಕೊಳತ್ತಾರು. ಸೊ the specially ಇವು ಇದನ್ನ ಯಾವ ಬೆಳೆಗೆ ಯೂಸ್ ಮಾಡ್ತಾರಂದ್ರ ಕ್ಯಾಬೇಜು, ಟೊಮೆಟೊ ಈ ತರ ಏನ್ ಬೆಳೆಗಳು ಅದಾವ್ರಲ್ಲಿ, ಕ್ಯಾರೆಟು, ಇವಕ್ಕೆಲ್ಲ ಇದನ್ನ ಯೂಸ್ ಮಾಡ್ತಾರು. ಸೊ ಇನ್ನು ತನ ಇದನ್ನ ಶುಗರ್ ಕೇನ್ ಯಾರು ಯೂಸ್ ಮಾಡ್ಯಾರ ಅಂತ ಇಲ್ಲಿ ಗೊತ್ತಿಲ್ಲ. ಬಟ್ ನಾ ಏನ್ ಮಾಡತ್ತೇನ್ರಿ ಇವತ್ತ ಶುಗರ್ ಕೇನ್ ಕ್ರಾಪಿಗೆ ಇದ ವರ್ಕ್ ಆಗ್ತೈತೋ ಇಲ್ಲ, ವರ್ಕ್ ಆದ್ರೆ ನಮ್ಮ ರೈತರಿಗೆ ಇದರಿಂದ ಎಷ್ಟು ಬೆನಿಫಿಟ್ಸ್ ಅದಾವ ಅಂತ ಈ ವಿಡಿಯೋದಾಗ ಹೇಳ್ತೀನಿ. ಮತ್ತೆ ಇದನ್ನ ಎದಕ್ಕೆ ಯೂಸ್ ಮಾಡ್ಬೇಕಂತ ನಿಮ್ಗೆ ಈಗ ನೆಕ್ಸ್ಟ್ ನಾ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಮೊದ್ಲು ಅದ್ರ ಮಾಡೆಲ್ನ ತೋರಿಸ್ತೀನಿ. ಇದ ಏನೋ ಜಾಸ್ತಿ ಕಾಸ್ಟ್ ಬರಂಗಿಲ್ಲ ರೀ ಫಾರ್ಮರ್ಸ್ಗೆ. ಸೊ ಆಕ್ಚುಲ್ ಅಂದ್ರೆ ಇದ ಮನೆಯೊಳಗ ಬಿದ್ದದ ಒಂದು ನೀರಿನ ಪೈಪ್ ಐತ್ರಿ. ಸೊ ಇದು ವೇಸ್ಟ್ ಇತ್ತು, ಇದನ್ನ ತಗೊಂಡ ಇದಕ್ಕ ಜಾಸ್ತಿ ಏನಿಲ್ರಿ, 500 ರೂಪಾಯಿ, 500 ರೂಪಾಯಿನೂ ಆಗಿಲ್ಲ ಇದಕ್ಕ. 200 ರೂಪಾಯಿ ಕೊಟ್ಟು ತಾಮ್ರದ ತಂತಿನ ತಂದೇನ್ರಿ. ಆಮೇಲೆ ಪೈಪ್ ಅಂತೂ ವೇಸ್ಟ್ ಮನ್ಯಾಗ ಬಿದ್ದಿದ್ದು ಇದನ್ನ ತಗೊಂಡೇನಿ. ಸೊ 1.5ರಿಂದ 2 ಫೂಟ್ ತನ ಪೈಪ್ನ ಕಟ್ ಮಾಡ್ಕೊಂಡು ಇದಕ್ಕ ತಾಮ್ರ ತಾರ ಏನಿರ್ತೈತಲ್ಲ ಪ್ಯೂರ್ ಕಾಪರ್ ವೈರ ನಾವು ಅರ್ಥಿಂಗ್ ಯೂಸ್ ಮಾಡ್ತೀವಲ್ರಿ ಅದ, ಬಟ್ ಅದ್ರಕ್ಕಿಂತ ಸ್ವಲ್ಪ ಗೇಜ್ ಒಳಗೆ ಕಮ್ಮಿ ಇರ್ತಿದ್ದ. ಇದನ್ನ ತಗೊಂಡು ಪೈಪ್ಕ ರೋಲ್ ಮಾಡಿ ಇದನ್ನ ನೆಲದಾಗ ಹಿಂಗ ಚುಚ್ಚಬೇಕ್ರಿ. ಹೆಂಗ್ ಚುಚ್ಚಬೇಕಪ್ಪ ಅಂದ್ರ ಇಲ್ಲಿ ಮ್ಯಾಗ ನೀವು ಒಂದ್ ರೌಂಡ್ನ ಹಾಕಿ ಇದಕ್ಕೆ ಈ ತರ ಸುತ್ಕೊಂಡು ಇಲ್ಲಿ ಕೆಳಗ್ ಸ್ವಲ್ಪ ಇದ ನೆಲದಾಗ ಹೋಗೋಂಗ ಬಿಡ್ಬೇಕು. ಇದರಿಂದ ಏನಾಗ್ತೈತೆ ಅಂದ್ರ ಇವು ತಾಮ್ರ ತಂತಿ ಏನ್ ಮಾಡತ್ತೆ ಅಂದ್ರ ಕ್ಲೈಮೇಟ್ ಒಳಗ್ ಏನ್ ನಮಗ್ ಕಣ್ಣಿಗೆ ಕಾಣಿಸೋಲ್ ಕರೆಂಟ್ ಅಂದ್ರೆ ಎಲೆಕ್ಟ್ರಿಸಿಟಿ ಐತಲ್ಲ, ಅದನ್ನ ವಿದ್ಯುತ್ ಶಕ್ತಿಯಾಗಿ ಕನ್ವರ್ಟ್ ಮಾಡಿ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಏನ್ ನಮ್ಮ ಮಣ್ಣೊಳಗ ಅದಾವಲ್ರಿ, ನಾವು ಮ್ಯಾಗಿನ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ನ ಒಗಿತೀವಿ. ಸೊ ಇದ ನಮ್ಮ ಮಣ್ಣೊಳಗಿರೋ ಮತ್ತ ಕ್ಲೈಮೇಟ್ ಒಳಗಿರೋ ಏನ್ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅದಾವಲ್ಲ ಇದ್ರನ್ನೆಲ್ಲಾನು ಇವದ ಗಿಡಗಳಿಗೆ ಸಿಗೋಂಗ ಇದ ಪುಷ್ ಮಾಡ್ತೈತ್ರಿ. ಈಗ ನಮಗ್ ಗೊತ್ತೈತಲ್ರಿ, ನಮಗ್ ಕರೆಂಟ್ ಹೊಡೆದ್ ಬಳಕ ನಮ್ಮ ಮೈ ಒಳಗ್ ಬ್ಲಡ್ ಹೆಂಗ್ ಸರ್ಕ್ಯುಲೇಷನ್ ಆಗ್ತೈತಿ. ಸೊ ಸ್ವಲ್ಪ ರಿಲೀಫ್ ಇರ್ತೈತಿ, ಕರೆಂಟ್ ಹೊಡೆದ ಅಂಜಿಕೆ ಇರ್ತೈತಿ, ಬಟ್ ನಮ್ಮ ಮೈ ಒಳಗೆಲ್ಲಾನು ಒಂದೇನೋ ಚೇಂಜಸ್ ಬರ್ತೈತಿ. ಹಂಗ ಇವ್ ಏನ್ ಮಾಡ್ತಾವ ಅಂದ್ರೆ ಕ್ಲೈಮೇಟ್ ಒಳಗಿಂದ ವಿದ್ಯುತ್ನ ತಗೊಂಡ ನೆಲದಲ್ಲಿ ಬಿಟ್ಟ ಅಂದ್ರೆ ಕರೆಂಟ್ ಹೊಡೆದಂಗ ಮಾಡ್ತೈತ್ರಿ ಇದು ಮಣ್ಣಿಗೆ. ಸೊ ಮಣ್ಣಿನ ಫಲವತ್ತತೆನೂ ಇದರಿಂದ ಹೆಚ್ಚಾಗ್ತೈತಿ ಅಂತ ನಾ ಎಲ್ಲ ರಿಸರ್ಚ್ ಮಾಡ್ಕೊಂಡ ಇದನ್ನ ಶುಗರ್ ಕೇನ್ ಕ್ರಾಪಿಗೆ ಯೂಸ್ ಮಾಡ್ಬೇಕಂತ ಇವತ್ತು ಬಂದೇನ್ರಿ. ಸೊ ಇದರಿಂದ ಬಹಳಷ್ಟು ಉಪಯೋಗ ಅದಾವು. ಇದನ್ನ ಆಕ್ಚುಲ್ ಆಗಿ ನಾವು ಮನಿ ಒಳಗೆ ಏನ್ರಿ ಹಚ್ಚಿರ್ತೀವಲ್ಲ ಮಾವಿನ ಗಿಡ, ಆ ಗಿಡದ ಬಡ್ಡಿಗೆ 1 ಫೂಟ್ನ ಅಂತರ ಒಳಗ ಇದನ್ನ ನಾವು ಹಿಂಗ ಚುಚ್ಚಿ ಬಿಡ್ಬೋದು. ಇದರಿಂದ ಬಹಳ ಬೆನಿಫಿಟ್ ಐತ್ರಿ. ಮತ್ ಇದರಿಂದ ಮೈಕ್ರೋನ್ಯೂಟ್ರಿಯೆಂಟ್ಸ್ ನಮ್ಮ ಕ್ರಾಪಿಗೆ ಸಿಗೋದ್ರಿಂದ ಸರಾಸರಿ 50% ನಾವು ಫರ್ಟಿಲೈಸರ್ನ ರೆಡ್ಯೂಸ್ ಮಾಡ್ಬೋದು ಅಂತೇಳಿ ರಿಸರ್ಚ್ ಒಳಗೆ ನನಗೆ ಗೊತ್ತಾಗೈತಿ. ಸೊ ಇದ ಒಂದ್ ಎಕರೆಗೆ ಎಷ್ಟು ಹತ್ತಾವ ಅಂದ್ರೆ ನಿಮ್ಗೆ ಡೌಟ್ನ ಕ್ಲಿಯರ್ ಮಾಡ್ತೀನಿ ರೀ. ಇದು ಒಂದ್ ಏನೈತ್ರಲ್ಲ, ಇದ ಇಷ್ಟ ತಾರ ಮತ್ತು ಇದು ಪೈಪ 225 ಸ್ಕ್ವೇರ್ ಫುಟ್ನ ಇದ ಕವರ್ ಮಾಡ್ತೈತ್ರಿ ಆರಾಮ್. 225 ಸ್ಕ್ವೇರ್ ಫುಟ್ ಅಂದ್ರ ಆರಾಮ್ ಒಂದ್ 2 ಗುಂಟೆ ತನ ಇದ ಕವರ್ ಮಾಡ್ತೈತಿ. ಮತ್ತ್ ಇದ ಟೋಟಲ್ ಒಂದ್ ಎಕರೆಕ 194 ಹತ್ತಾವ್ರಿ. ಸೊ ಇದೇನ್ ನೋಡತ್ತಿರಲ್ಲ, ಇದ ನಮ್ದ 2 ಎಕರೆ ಐತಿ. ಈಗ ಆಲ್ರೆಡಿ ಕಬ್ಬು ಹೊದ್ದಿದ ನಿಮ್ಗೆ ಗೊತ್ತೈತಿ. ಇದನ್ನ ಕೊಡುವಾಕ ಇದನ್ನ ಸೊ ಇದನ್ನ ಯೂಸ್ ಮಾಡಿ ನಾವು ಮಣ್ಣೊಳಗ್ ಚೇಂಜಸ್ ಮಾಡ್ಬೋದೇನ ಅಂತೇಳಿ ನನ್ನ ಮೈಂಡ್ ಒಳಗ್ ಕ್ವಶನ್ ಓಡಿ ಇನ್ನೂ ಒಂದ್ ಹೊಸಾದ ನಮ್ಮ ರೈತರಿಗೆ ಗೊತ್ತಾದ್ರ ಕಡಿಮೆ ಖರ್ಚಿನಲ್ಲಿ ಇದನ್ನ ಮಾಡ್ಕೋಬಹುದು. ಯಾಕಪ್ಪ ಅಂದ್ರ ಒಂದ್ 200 ಮಾಡ್ಬೇಕಂದ್ರ ಬಾಳ ಒಂದ್ 4ರಿಂದ 5 ಸಾವಿರ ರೂಪಾಯಿ ಖರ್ಚು ಬರ್ಬೋದ್ರಿ. ಬಟ್ ನಮಗೆ ಫರ್ಟಿಲೈಸರ್ ನಾವು 20-30 ಸಾವಿರ ಫರ್ಟಿಲೈಸರ್ ಹಾಕ್ತಿವಿ. ಸೊ 4ರಿಂದ 5 ಸಾವಿರ ಖರ್ಚು ಮಾಡಕ್ ನಮ್ಗೇನು ಹರ್ಕತ್ತಿರಂಗಿಲ್ಲ, ಎಲ್ಲೋ ರೊಕ್ಕ ವೇಸ್ಟ್ ಮಾಡ್ತಿರ್ತೀವಿ. ಸೊ ಇದನ್ನ ನಾನು ಒಂದ್ 500 ರೂಪಾಯಿ ತನಕ ಖರ್ಚಾಗೈತ್ರಿ. 200 ರೂಪಾಯಿ ತಾರ ಅಂದ್ರೆ ಇದೆಲ್ಲ ಹಿಡ್ಕೊಂಡ ಮಾಡೋದೆಲ್ಲ ಒಂದ್ 500 ತನಕ ಖರ್ಚಾಗೈತಿ. ಬಟ್ ಇದರಿಂದ ನನಗ ರಿಸಲ್ಟ್ ಬಂತಂದ್ರ ನನಗ ಯೂಸ್ಫುಲ್ ಐತ್ರಿ. ಆಮೇಲೆ ಸಾಕಷ್ಟು ನಮ್ಮ ದೇಶದ ರೈತರಿಗೆ ಇದನ್ನ ತಿಳಿಸ್ಬೋದು, ನನ್ನ ವಿಡಿಯೋ ಮುಖಾಂತರ ನಾ ತಿಳಿಸ್ಬೋದು, ಯಾವ್ದಪ್ಪ ಇದನ್ನ ಯೂಸ್ ಮಾಡ್ರಿ ನೀವು ರಿಸಲ್ಟ್ ಬರ್ತದೆ ಅಂತೇಳಿ. ಸೊ ಈಗ ನೀವು ನೋಡ್ಬೋದು, ನಿಮ್ಮನ್ನ ತೋರಿಸ್ತೀನಿ. ಏನಪ್ಪಾ ಅಂದ್ರ ಇಲ್ಲೊಂದ್ ಹಾಕೇನ್ರಿ, ನಾ ಒಂದು ಗುಂಟೆ ತನಕ ಮಾಡ್ಕೊಂಡೇನಿ. ಇಲ್ಲೊಂದ ನಾ ಹಾಕೇನಿ, ಈಗ ಇದನ್ನ ನೆಲದಾಗ ಹಾಕೇನಿ. ಸೊ ಇಲ್ಲಿ ಬಂದ್ರಂದ್ರ ಈ ಸೈಡ್ ಒಂದ್ ಐತ್ರಿ, ನಿಮ್ಗೆ ತೋರಿಸ್ತೀನಿ. ಏನಪ್ಪಾ ಅಂದ್ರ ಇಲ್ಲಿ ಒಂದ್ ಐತಿ. ಸೊ ಇಷ್ಟ ಒಂದ್ ಮಿನಿಮಮ್ ಒಂದ್ 20 ಫುಟ್ ಡಿಸ್ಟೆನ್ಸ್ ಬಿಟ್ಟ ನಾ ಇವತ್ತ ಇದನ್ನ ಹಾಕೇನ್ರಿ. ಆಮೇಲೆ ಇಲ್ಲಿಂದ ಆ ಕಡೆ ಒಂದ್ 30 ಫುಟ್ ಡಿಸ್ಟೆನ್ಸ್ ಬಿಟ್ಟ ನಾ ಹಾಕೇನ್ರಿ. ಸೊ ನಿಮಗ ನಾ ಇದನ್ನ ತೋರಿಸ್ತೀನಿ ಹೆಂಗಪ್ಪ ಅಂದ್ರ ಹೆಂಗ್ ಹಾಕೋಬೇಕಂತೇಳಿ. ಈಗ ಇಲ್ಲೊಂದ್ ಐತ್ರಿ. ಆಮೇಲೆ ಇಲ್ಲಿ ಬಂದ್ರ ಅಂದ್ರ ಇಲ್ಲೊಂದ್, ಸೊ ಇಲ್ಲೊಂದ ನಾ ಇದನ್ನ ಹಾಕೇನ್ರಿ. ಈಗ ಇಲ್ಲಿ ಅಲ್ಲೊಂದ್ ಹಾಕ್ತೀನಿ. ಸೊ ಇದನ್ನ ಹಾಕಿ ರಿಸಲ್ಟ್ ಬಂತಂದ್ರ ನಮಗ ಕಡಿಮೆ ಖರ್ಚೊಳಗ ಫರ್ಟಿಲೈಸರ್ನ ರೆಡ್ಯೂಸ್ ಮಾಡಿ ನಾವು ನಮ್ಮ ಬೆಳೆಗಳನ್ನ ಬೆಳೆಸ್ಕೋಬಹುದ್ರಿ. ಸೊ ಇದು ಯೂಸ್ಫುಲ್ ಭಾಳ ಐತ್ರಿ ಇದರಿಂದ. ಮತ್ತ್ ಇದನ್ನ ಅಮೆರಿಕ ಒಳಗ ಆ ಕಡೆ ಈ ಕಡೆ ಆಗ್ಲಿ ಸಾಕಷ್ಟು ಜನ ಇದನ್ನ ಯೂಸ್ ಮಾಡ್ತಾರ್ರಿ. ಈ ಒಂದು ಡಿವೈಸ್ ಇಂದ ನಾವು ಇಷ್ಟೆಲ್ಲಾ ಮಾಡ್ಬೋದು ಅಂದ್ರೆ ನೀವು ನಂಬ್ತೀರೇನ? ಸೊ ಇವತ್ತು 1 ತಾರೀಕು ಐತ್ರಿ, <clears throat> ಜನವರಿ ಎಂಡ್ ತನಕ ಈ ಒಂದು ಗುಂಟೆ ಸರಾಸರಿ ಒಂದು ಗುಂಟೆ ಆಗ್ಲಾಕಿಲ್ರಿ, ಸ್ವಲ್ಪ ಕಮ್ಮಿ ಐತಿ. ಇಟ್ರೊಳಗೆ ಏನ್ ರಿಸಲ್ಟ್ ಇದು ಕೊಡ್ತೈತಿ, ಬಾಕಿ ಎಲ್ಲಾ 2 ಎಕರೆ ಬೆಳೆಗ ಮತ್ತೆ ಇದು ಒಂದು ಗುಂಟೆ ಬೆಳೆಗೆ ಏನ್ ಡಿಫ್ರೆನ್ಸ್ ಐತಿ ಅಂತ ನಾನು ತೋರಿಸ್ತೀನಿ. ಸೊ ವಿಡಿಯೋ ಇಷ್ಟ ಆದ್ರೆ ಎಲ್ಲರಿಗೂ ಶೇರ್ ಮಾಡೋರಂತ, ಮತ್ತೆ ಯೂಸ್ಫುಲ್ ಇದ್ದವ್ರಿಗೂ ಶೇರ್ ಮಾಡ್ರಿ. ಯಾಕಂದ್ರೆ ಯಾರೋ ಕಮ್ಮಿ ಫರ್ಟಿಲೈಸರ್ ಆಮೇಲೆ ಇದನ್ನ ಮಾಡ್ತಿರ್ತಾರೋ. ಸೊ ಇದನ್ನ ಅಲ್ಲಿ ಹಾಕ್ತೀನಿ. ಸೊ ನಿಮ್ಗೆ ಇನ್ನಷ್ಟು ಇನ್ಫಾರ್ಮೇಶನ್ ನಾನು ಹೇಳ್ತೀನಿ, ಬರ್ರಿ ಇದನ್ನ ಹಾಕಿ ಬರ್ತೇನಂತ್ರಿ ಈಗ. ಸೊ ಈ ತರ ನಾವು ಇದನ್ನ ಮಾಡ್ಕೊಂಡೇವು ಅಂದ್ರೆ ನಮ್ಗೆ ಯೂಸ್ಫುಲ್ ಇತ್ತಂದ್ರೆ ನಾವು ಮಾಡ್ಬೋದ್ರಿ. ಹೌದು, ಇದನ್ನ ಸೊ ಈ ಥರ ಇದನ್ನ ತಾರ ಸುತ್ತಿದ ಪೈಪ್ ಏನಿರ್ತೈತಲ್ಲ, ಇದನ್ನ ನೀವು ನೆಲದಲ್ಲಿ ಹಾಕ್ಬೇಕು. ಸೊ ಹಾಕ್ಬಿಟ್ಟಿರ್ನ. ಸೊ ಇಷ್ಟೇನು ಚೌಕ ಐತ್ರಲ್ಲ, ಈ ರಿಸಲ್ಟ್ನ ನಿಮ್ಗೆ ನೆಕ್ಸ್ಟ್ ಒಂದು ಮಂತ್ ಒಳಗೆ ನಾ ರಿಸಲ್ಟ್ನ ತೋರಿಸ್ತೀನಿ. ಈ ರಿಸಲ್ಟ ಯೂಸ್ಫುಲ್ ಅನ್ಸಿರ ಮತ್ತು ರಿಸಲ್ಟ್ ಬಂತಪ್ಪ ಅಂದ್ರೆ ಎಸ್ ಬೆಟ್ರ್, ನಾವು ಅಗ್ರಿಕಲ್ಚರ್ ಒಳಗೆ ಏನೋ ಒಂದು ಹೊಸದು ಮಾಡತ್ತೀವಿ ಅಂತೇಳಿ ಅನ್ಕೋಬೋದು. ಸೊ ರೈತರಿಗೆ ಹೇಳತ್ತೀನಿ ರೀ, ಇದನ್ನು ನೀವು ಅಳವಡಿಸ್ಕೊಂಡು ನೋಡ್ರಿ, ಯೂಸ್ಫುಲ್ನ ಐತಿ ಇವತ್ತು. ಸೊ ಇವೆಲ್ಲ ಮಟೀರಿಯಲ್ನ ತೊಗೊಂಬರ್ಬೇಕಾಯ್ತಿ ನಿಮಗೆ ತೋರಿಸ್ಬೇಕಂತೇಳಿ. ಸೊ ಇಷ್ಟನ್ನ ನಾನು ಹೊಸವಾಗಿ ಏನೋ ಕಂಡುಹಿಡ್ಬೇಕಂತೇಳಿ ಮಾಡ್ಲಿಕತ್ತೇನೆ ರೀ. ನೀವು ಇದ್ರ ಬಗ್ಗೆ ಆನ್ಲೈನ್ ಸರ್ಚ್ ಮಾಡ್ಬೋದು. ಮೈಕ್ರೋ ನ್ಯೂಟ್ರಿಯೆಂಟ್ಸ್ನ ನಾವು ಹೊರಗಿಂದ ಹಾಕೋಕ್ಕಿಂತ ಈ ಥರ ಮಾಡ್ಕೊಂಡು ಮೈಕ್ರೋ ನ್ಯೂಟ್ರಿಯೆಂಟ್ಸ್ನ ನಾವು ನೆಲದಲ್ಲಿನ ಮೈಕ್ರೋ ನ್ಯೂಟ್ರಿಯೆಂಟ್ಸ್ನ ಅದಕ್ಕೆ ಸಪ್ಲೈ ಕೊಟ್ಟು ಅಂದ್ರೆ ಸೊ ಬೆಳೆ ಚಲೋ ಬರ್ತೈತೆ ರೀ. ಸೊ ಇದೇನು ಮಾಡ್ತೈತೆ ಅಂದ್ರೆ ಕ್ಲೈಮೇಟ್ ಒಳಗೆ ಏನು ಕರೆಂಟ್ ಐತ್ರಲ್ಲ, ಇದನ್ನ ತನ್ನೊಳಗೆ ತಕ್ಕೋತೈತಿ. ನಿಮಗೆ ಆಲ್ರೆಡಿ ಗೊತ್ತೈತಿ, ತಾಮ್ರೊಳಗೆ ಕರೆಂಟ್ ಪಾಸ್ ಆಗ್ತೈತಿ. ಸೊ ಅದನ್ನು ಕನ್ವರ್ಟ್ ಮಾಡಿ ಇದ ಬೆಳೆಗೆ ಕೊಟ್ಟು ಬೆಳೆನ ಬೆಳ್ಸಕ್ಕೆ ನೋಡ್ತೈತ್ರಿ. ಬೆಳೆ ಪುಷ್ ಮಾಡ್ತೈತಿ ಜಾಸ್ತಿ. ಸೊ ಒಂದು ಇದು, ಇಲ್ಲೊಂದು, ಅಲ್ಲೊಂದು, ಅಲ್ಲೊಂದು, ನಾಲ್ಕನ ಇವತ್ತನ ಹಾಕೀನ್ರಿ. ಸೊ ಇಷ್ಟರೊಳಗೆ ರಿಸಲ್ಟ್ ಬಂತಂದ್ರೆ ಈ ಎಲ್ಲ ಒಂದು ಪೂರ 2 ನಾನು ಸರಾಸರಿ ಒಂದು 400 ಹತ್ತವ್ರಿ. ಈ 400ನ ನಾನು ಅಳವಡಿಸ್ಕೊಂಡು ಬಿಡ್ತೀನಿ. ಸೊ ಇವು ನಾವು 2 ಎಕರೆ ಒಳಗೆ ಈ ಸಲ ಎಷ್ಟು ಬೆಳಿತೈತೆ ನೋಡೋಣಂತ. ಮತ್ತು ಇನ್ನೊಂದು ರೀ, ಈ ಥರ ಏನಾಗಿರ್ತಾವಲ್ರಿ ಗುಪ್ಪಿ ಗುಪ್ಪಿ, ಇದನ್ನ ನೀವು ತೆಗಿಬೇಕಾಗ್ತೈತೆ ರೀ ಕಬ್ಬ ಅಂದ್. ಯಾಕಂದ್ರೆ ಇದು ಆ್ಯಕ್ಚುಲಿ ಆ ಸೈಡು ಬೆಳೆ ಉಡಂಗಿಲ್ಲ, ಈ ಸೈಡು ಬೆಳೆ ಉಡಂಗಿಲ್ಲ, ಅದಕ್ಕೆ ಇದನ್ನು ತೆಗಿಬೇಕಾಗ್ತೈತಿ. ಸೊ ಇದು ELECTROCULTURE ಅಂತ ಈ ಥರ ನೀವು ಆನ್ಲೈನ್ ಸರ್ಚ್ ಮಾಡ್ಬೋದು, ELECTROCULTURE farming ಅಂತೇಳಿ. ಆ್ಯಕ್ಚುಲ್ ಅಂದ್ರೆ ಇದನ್ನ ಕಬ್ಬಿಗೆ ಯಾರೂ ಬಳಸಿಲ್ಲ ಅನಿಸ್ತೈತಿ ರೀ. ಬಟ್ ಬೇರೆ ಗಜ್ರಿ ಆಗಲಿ, ಕ್ಯಾಬೇಜ್, ಫ್ಲವರ್, ಇವೇನು ಪ್ಲಾಟ್ಗಳದಾವ್ರಲ್ಲ ಇವಕ್ಕ ಈ ಥರನ ಬಳಸ್ತಾರೋ. ಆಮೇಲೆ ಗಾರ್ಡನಿಂಗ್, ಮೇನ್ಲಿ ಪರ್ಪಸ್ ಗಾರ್ಡನಿಂಗ್ನು ಮಾಡ್ದ ಅಂದ್ರೆ ಗಾರ್ಡನಿಂಗ್ ಏನು ಮಾಡ್ತಿರ್ತಾರಲ್ರಿ ಮನಿ ತಕ. ಸೊ ಅವ್ರೇನು ಮಾಡ್ತಾರೆ, ಒಂದೊಂದು ಗಿಡ ಇತ್ತಂದ್ರೆ ಅದ್ರ ಬಾಜುಕ ಈ ಥರ ಆಂಟೆನ ಮಾಡಿ ಹಾಕ್ತಾರೋ. ಈಗ ನೀವು ಈ ಸಣ್ಣ ಆಂಟೆನ ಹಾಕ್ಬೋದು ರೀ. ಆ್ಯಕ್ಚುಲ್ ಅಂದ್ರೆ ಈ ಸಣ್ಣ ಕಬ್ಬು ಐತನ ಇವು ಆಂಟೆನ ಇಷ್ಟ ಹಾಕೀನಿ. ಈಗ ಇವಕ್ಕೆ ಆಂಟೆನ ಅಂತಾರೆ ರೀ. ತಾಮ್ರದ ಅಂದ್ರೆ ಇವು ಕರೆಂಟ್ ಇದನ್ನ ಮಾಡುವ ಆಂಟೆನ ಅಂತಾರು. ಸೊ ಈಗ ನಾ ಈಗ ಹಾಕೇನ್ರಿ, ಕಬ್ಬು ಹೆಂಗೆ ಹೆಂಗೆ ದೊಡ್ಡದಾಗ್ತೈತಲ್ಲ ನಾವು ಹಂಗಂಗೆ ಹೆಚ್ಚುವರಿ ಮಾಡ್ಕೋಬೋದು. ಸೊ ಒಂದು ಎಕರೆಗೆ 194 ಕುಂತಾವ್ ನಿಮ್ಗೆ ಹೇಳೀನಿ. ಸೊ ಇವು ಸಣ್ಣ 194 ಕುಂತಾವು. ನೀವು ಸರಾಸರಿ ಒಂದು 20 ಫುಟ್ ಹೈಟ್ ಮಾಡ್ಕೊಂಡ ಮಾಡ್ರಿ ಅಂದ್ರೆ ಎಕರೆಗೆ ಒಂದು 10-12 ಒಳಗೆ ಒಂದು ಎಕರೆ ಕವರ್ ಆಗ್ಬೋದು ರೀ. ಯಾಕಂದ್ರೆ ಅಷ್ಟು ಪವರ್ ಇರ್ತೈತೆ ಒಳಗೆ. ಇದು ಒಂದು ಪೈಪ್ನ ಇಲ್ಲಿ ಹಿಡ್ದ ಅಲ್ಲಿ ತನಕ ಇದಾಗ ಕವರ್ ಮಾಡ್ತೈತ್ರಿ. ಸೊ ಆ ಪೈಪ ಅಲ್ಲಿ ಇವೆರಡು ಪೈಪ ಇಲ್ಲಿ ಹಿಡ್ದು ಇಲ್ಲಿ ತನಕ ಹಿಡ್ಕೊಂಡ ಇಷ್ಟು ಅರ್ಧ ಕವರ್ ಮಾಡ್ತಾವು. ಆ ಪೈಪ್ ಎರಡು ಈ ಕಡೆ ಅರ್ಧ ಮಾಡ್ಕೊಂಡ ಈ ಕಡೆ ಕವರ್ ಮಾಡ್ಕೋತಾವು. ಸೊ ಇದರಿಂದ ಬೆನಿಫಿಟ್ನು ಭಾಳ ಐತ್ರಿ. ಸೊ ನೋಡೋಣಂತ ಏನು ಟ್ರೈ ಮಾಡೋಕ್ಕೇನು 500 ರೂಪಾಯಿ ರಿಸಲ್ಟ್ ಬಂದ್ರೆ 500 ರೂಪಾಯಿ ಒಳಗೆ ನಾವೇನೋ ಹೊಸದು ಕಂಡುಹಿಡಿಯುವ ಅಂತ ಅನ್ಕೋಬೋದು. ಇಲ್ಲ 500 ರೂಪಾಯಿ ಎಲ್ಲೋ ಚೆಲ್ಲಿದಪ್ಪ ಅನ್ಕೋಬೋದು. ಬಟ್ ಇದರಿಂದ ನಮಗೇನೋ ಒಂದು ಕಲ್ಯಾಕ ಸಿಗ್ತೈತ್ರಿ. ಏನಪ್ಪ ಅಂದ್ರೆ ಈ ಥರ ನಾವು ರಿಸರ್ಚ್ ಮಾಡೋದ್ರಿಂದ ನಮ್ಮ ಮೈಂಡು ಓಡ್ತೈತಿ, ಇನ್ನೂ ಏನೋ ಏನೋ ಅಗ್ರಿಕಲ್ಚರ್ ಒಳಗೆ ಡೆವಲಪ್ಮೆಂಟ್ ಮಾಡ್ಕೋಬೇಕು ಮಾಡ್ಕೋಬೇಕು ಅಂತೇಳಿ. ಸೊ ಇಷ್ಟೆಲ್ಲ ಮಾಡ್ರೂ ರಿಸಲ್ಟ್ ಬರಲಿ ಅಂದ್ರೆ ಏನೋ ಹೇಳೇನ್ರಿ ನಿಮಗೆ 500 ರೂಪಾಯಿ ವೇಸ್ಟ್ ಆಗ್ತದೆ ಅನ್ಕೋಬೋದು. ಬಟ್ ಅದರಿಂದ ಕಲ್ಯಾಕ ಭಾಳ ಸಿಗ್ತೈತಿ. ಇತ್ತೊಳಗೆ ಇನ್ನೂ ರಿಸರ್ಚ್ ಮಾಡಿ ಡೆವಲಪ್ಮೆಂಟ್ನ ನಾವು ಮಾಡ್ಕೋಬೋದು. ಇನ್ನು ಸಾಕಷ್ಟು ರೈತರ ಕಬ್ಬ ಬೆಳಿಲಾಕತ್ತೀರಿ, ಸೊ ನೆಲಾನ ಚಲೋತಂಗೆ ರೆಡಿ ಮಾಡ್ಕೊಂಡೆ ಬೆಳೀರಿ. ಈ ಥರನು ನೀವು ಏನು ನಿಮ್ಗೆ ಹೊಲ್ದಾಗ ನಿಮ್ಗೆ ಹೆವಿ ಅನ್ಸತ್ತಿತ್ತಂದ್ರೆ ನೀವು ನಿಮ್ಮ ಮನೆ ತಿಕ್ಕಿರೋ ಒಂದು ಗಿಡಕ್ಕನ ನೀವು ಇದನ್ನ ಹಚ್ಬೋದು. ಹಚ್ಚಿ ನೀವು ಬೆಳೆಸ್ಕೊಂಡ ಅದ್ರ ರಿಸಲ್ಟ್ನ ತಕ್ಕೋಬೋದು. ಮತ್ತು ಇದಕ್ಕೆ PVC pipe ಹಾಕ್ಬೇಕಂತಾನೆ ಇಲ್ರಿ. ನಾ ಆ್ಯಕ್ಚುಲಾಗಿ ಕಟ್ಗೆ ಇಲ್ಲ ಅಂತೇಳಿ ಹಾಕೀನಿ. ನೀವು ಬಿದಿರು ಬಡ್ಗಿ ಹಾಕೋಬೋದು, ಇಲ್ಲ ಯಾರೋ ವೇಸ್ಟೇಜ್ ಕಟ್ಗೆ ಬಿದ್ದಿರ್ತಾವಲ್ಲ ಅದಕ್ಕೆ ನೀವು ತಾಮ್ರ ತಂತಿನ ಸುತ್ತಿ ಅದನ್ನು ನೆಲದಲ್ಲಿ ಬಡ್ದ ನೀವು ಒಂದು ರಿಸಲ್ಟ್ನ ಚೆಕ್ ಮಾಡ್ಕೋಬೋದು. ಸೊ ಈ ಒಂದು ಉಂಡೆನ ಯಾಕೆ ಮಾಡತ್ತೇನೆ ಅದನ್ನು ಹೊಲ ಎಲ್ಲ ಮಾಡೀನಂದ್ರೆ ನಾನು ಖರ್ಚು ಮಾಡಿ ಮಾಡೀನಂದ್ರೆ ಆಮೇಲೆ ರಿಸಲ್ಟ್ ಬರಲಿ ಅಂದ್ರೆ ವೇಸ್ಟ್ ಆಗ್ತೈತಿ. ಸೊ ಅದಕ್ಕೆ ಸಣ್ಣದಾಗಿ ರೆಡಿ ಮಾಡ್ಬೇಕಂತೇಳಿ ಇಟ್ಟು ಮಾಡ್ಕೊಂಡ ಇದನ್ನು ನಿಮ್ಗೆ ರಿಸಲ್ಟ್ನ ನಾನು ತೋರ್ಸೇನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಆದಷ್ಟು ಎಲ್ಲ ರೈತರಿಗೆ ಶೇರ್ ಮಾಡಿರಿ, ಇದ್ರ ಬಗ್ಗೆ ತಿಳಿಸ್ರಿ. Electroculture ಅಗ್ರಿಕಲ್ಚರ್ ಏನು ಮಾಡ್ತಿತ್ತಪ್ಪ ಅಂದ್ರೆ ಎದಕ್ಕೆ ಮಾಡ್ತಾರೋ ಎಲ್ಲಾನು ನೀವು ಆನ್ಲೈನ್ ಸರ್ಚ್ ಮಾಡ್ಕೊಂಡು ನೋಡ್ಕೋಬೋದು. ಸೊ ಇದರಿಂದ ಏನಂದ್ರೆ ಸಸ್ಯಗಳ ಬೆಳವಣಿಗೆಗೆ ಚಲೋ ಆಗ್ತದೆ. ಇದು ಒಂದು ಮೇನ್ ಪರ್ಪಸ್ ಐತ್ರಿ ಹೇಳ್ಬೋದು. ಮತ್ತು ಬೇಕಾದ ಮೈಕ್ರೋನ್ಯೂಟ್ರಿಯೆಂಟ್ಸ್ ಆಗಲಿ ಏನೇನು ಬೇಕಿಲ್ಲ ನಮ್ಮ ಸಸ್ಯ ಬೆಳ್ಯಾಕ, ಏನೇನು ಬೇಕಿಲ್ಲ ನಮ್ಮ ಕ್ರಾಪ್ ಬೆಳ್ಯಾಕ, ಅದನ್ನೆಲ್ಲಾನು ಸಪ್ಲೈ ಮಾಡೋ ಕೆಲಸ ಇವು 4 ಆಂಟೆನಾ ಈ ಒಂದು ಗುಂಟೆ ಒಳಗೆ ಮಾಡ್ತಾವು ಅಥವಾ ಇಲ್ಲೋ, ಇದೊಂದು ದೊಡ್ಡ ಕ್ವಶನ್ ಇರ್ತೈತೆ ರೀ. ಸೊ ಇದ್ರ ರಿಸಲ್ಟ್ ನಾನು ನಿಮ್ಗೆ ನೆಕ್ಸ್ಟ್ ಮಂತ್ ಹಾಕ್ತೀನಿ. ಅದ್ರ ಒಳಗೆ ಏನಾರ ರಿಸಲ್ಟ್ ಕೊಟ್ಟಿತ್ತಂದ್ರೆ ಅದನ್ನು ಹಾಕ್ತೀನಿ. ಸೊ ಇನ್ನು ಮುಂದೆ ನಾನು ಫರ್ಟಿಲೈಸರ್ ಹೆಂಗೆ ಕಮ್ಮಿ ಮಾಡಬೇಕು ಮತ್ತು ಫರ್ಟಿಲೈಸರ್ನ ಯಾವ ರೀತಿ ಹೊಲದಲ್ಲಿ ನಾವು ಯೂಸ್ ಮಾಡ್ಕೋಬೇಕು ಅಂತ ನಿಮ್ಗೆ ಹೇಳೋದೀನಿ. ಸೊ ಈ ವಿಡಿಯೋ ಇಷ್ಟ ಆದ್ರಲ್ಲ ಆದಷ್ಟು ರೈತರಿಗೆ ಶೇರ್ ಮಾಡಿರಿ. ಹಂಗೆ ನಮ್ಮ ಅಕೌಂಟ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇನ್ಸ್ಟಾ ಮ್ಯಾಗ ಹೋಗಿ ಪ್ರತಾಪ್ ವ್ಲಾಗ್ಸ್ 5 ಅಂತ ಹೇಳಿ ನನ್ನ ಅಕೌಂಟ್ ಐತೆ, ಅದನ್ನು ಫಾಲೋ ಮಾಡ್ಕೊರಿ. ಇನ್ನಷ್ಟು ಅಪ್ಡೇಟ್ ನಾ ಕೊಡ್ತಿರ್ತೀನಿ. ಸೊ ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ಸಿಗು ನೆಕ್ಸ್ಟ್ ವಿಡಿಯೋ ಒಳಗೆ. ನಮಸ್ಕಾರ.